ರಾಯಬಾಗದಾಗ ಇಟ್ಟು ಮಠ ಐತೆ ಕೂಡ ಎಲ್ಲ ಕಡೆ ಫ್ಲೆಕ್ಸ್ಗಳಿಗೆ ನಾನು ಹಾಕೊಂಡು ಫೋಟೋ ಹಾಕೊಳಕತ್ತೀನಿ. ಗುರ್ತಾ ಇಲ್ಲಿ ಶಿವಮೊಗ್ಗದಲ್ಲಿ ನಡೀದಿಲ್ಲ, ಇಲ್ಲಿ ನಡೆದು ಉತ್ತರ ಕರ್ನಾಟಕದಲ್ಲಿ ಲೀಡರ್ಗಳು ನಡೀದಿಲ್ಲ ಫೋಟೋ ಹಾಕೋದು. ನಾನು ಹೊರಗೆ ಹಾಕಿದಾಗ ಏನೇನು ಭಾಷಣ ಮಾಡ್ಯಾರ, ಏನೇನು ಹಾರಾಡ್ಯಾರ, ನಾಳೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲ್ಲಾನು ಚುಟ್ಟ ಮಾಡ್ತೀನಿ. ನಾನು ನಮ್ಮ ಸಮಾಜ ಬರೋ ಎಲ್ಲ ಸುಮ್ಮನೆ ಮೋಸ ಮೋಸ ಎಷ್ಟು ಮೋಸ ಮಾಡೋದು ಏನಾದ್ರು ಜಾತಿ ಹೊಡಿಲಾಕತ್ತಾರೆ ಎತ್ತಾಳು. ನೀವೇನು ಮಾಡಿಲ್ಲ ಅಂತಂದ್ರೆ ನಮ್ಮ ಸಮಾಜದ ನಾವು ಯಾವುದೋ ತಪ್ಪಿ ಕುರಿಯಾಗ ಹೋಗಿ ಸಿಕ್ಬಿಟ್ಟಿದ್ವಿ. ನಾವು ಹುಲಿ ಎಲ್ಲಿ ನಮ್ಗೆ ಗೊತ್ತಿರಲಿಲ್ಲ. ಅದು ನಾವು ಕುರಿಯಾಗೆ ಉದ್ದಾರ ಆಗತ್ತೀವಿ ನಾವು. ಒಂದೊಂದು ದಿವಸ ಒಂದು ಹುಲಿ ಬಂದು ಹೇಳ್ತ, ಮಗನೇ ನೀನು ಹುಲಿ ಹೆಂಗತ್ತೆ. ನಮ್ಮ ಸಮಾಜದಲ್ಲಿ ಒಂದು ಇಬ್ಬರು ಮೂರು ಮಂದಿ ಉತ್ತರ ಕೊಟ್ಟರು, ಬಾ ಮಗನೇ ಮುಂದಿನ ಸಲ ನಮ್ಮ ಸಮಾಜ ಏನೈತೆ ರಾಯಬಾಗ ತೋರಿಸ್ಕೊಡ್ತೀನಿ ನಾನು ಚೇಂಜ್ ಆಯ್ತು. ನಮ್ಮ ಶಕ್ತಿ ನಾವು ಇಟ್ಕೊಂಡೆ, ನಾವು ಬಿಜಾಪುರ ಶಕ್ತಿ ಇಟ್ಕೊಂಡು ಅಂತ ಆರಿಸ್ಬಿಡ್ತೀವಿ. ಅದೇನು ಒಂದೇ ಜಾತಿ ಮ್ಯಾಗ ಆರಿಸ್ಕೊಂಡು ಸಾಧ್ಯ ಬಿಜಾಪುರ ಅಂತ ಭಾರಿ ವಿಚಿತ್ರ ಮತ್ತು ಟಫ್ ಕಾನ್ಸ್ಟಿಟ್ಯೂನ್ಸಿ ಕರ್ನಾಟಕದಾಗ ಎರಡು ನೂರ ಇಪ್ಪತ್ನಾಲ್ಕು ಅಂತ ಬಿಜಾಪುರ. ಅದಕ್ಕೆ ಇವತ್ತೇನು ರಾಯಬಾಗ್ ತಾಲೂಕು ಎಲ್ಲರೂ ಕೂಡಿ ಈಗ ನಮ್ಮ ಗುರುಗಳಿಗೆ ಕೂಡಲ ಸಂಗಮ ಪೀಠ ಅಂತ ಏನಿದೆ ಅದನ್ನು ಉಳಿಸ್ಬೇಕಂತ ಹೇಳಿ ಆ ಕೂಡಲ ಸಂಗಮ ಪೀಠಕ್ಕ, ಯಾಕಂದ್ರೆ ಇನ್ನೊಂದು ಪೀಠ ಮಾಡಕ್ಕೆ ಪೀಠ ಅಂತಲ್ಲ, ಇದೊಂದು ನಮ್ಮ ಜ್ಞಾನದ ದೇಗುಲ ತೆಗೆಯಾಗತ್ತೆ ನಾವಿಲ್ಲಿ ಕಿತ್ತೂರು ಬಳಿ. ಯಾಕಂದ್ರೆ ವೀರಾಣಿ ಕಿತ್ತೂರು ಚೆನ್ನಮ್ಮನ ಆಶ್ರಯದೊಳಗೆ. ಅದಕ್ಕೆ ರಾಯಬಾಗ ತಾಲೂಕು ನಾವು ನೀವೊಂದು ಎರಡು ಎಕರೆ ಜಮೀನು ತಗೊಂಡು ಅದಕ್ಕೆ ಎಷ್ಟು ರೊಕ್ಕ ಬೇಕಾಗ್ತಾವ ಇಡೀ ನಮ್ಮ ತಾಲೂಕ ಒಂದರಿಂದಲೇ ನಾವು ಹಣ ಕೂಡಿಸ್ಕೊಡ್ತೀವಿ ಅಂತೇಳಿ ಅನೇಕ ಎಲ್ಲ ಕಡೆ ಶ್ರಾವಣ ಮಾಸದಾಗ ಗುರುಗಳು ಅಡ್ಡಾಡಿದ ಮ್ಯಾಗ ನೀವೆಲ್ಲ ವಾಗ್ದಾನ ಮಾಡಿ ಜಮೀನು ಕೊಡ್ಸಾಕತ್ತೀರಿ. ನಾ ಗುರುಗಳಿಗೆ ಹೇಳ್ತೀನಿ, ಜಮೀನು ಅಟ್ಟೆ ತಗೊಂಡು ಇಟ್ಕೊಳ್ರಿ, ಈಗ ಅಲ್ಲೇನು ಮತ್ತೇನು ಮಾಡ್ಲಕ್ ಹೋಗ್ಬೇಡಿ. ಯಾಕಂದ್ರ ಅಲ್ಲಿ ಮಾಸಿ ಹಾಕುತ್ತಾನೆ, ನೀವು ಅಲ್ಲೇನು ಕೈ ಹಾಕಕ್ ಹೋಗ್ಬೇಡಿ. ಮುಂದ ಬೆಳಗಾವದಲ್ಲಿ ಏನ್ ಸ ನಾವು ಕಿತ್ತೂರು ಬಂದೀವಲ್ಲ, ಅಲ್ಲಿ ಆದಷ್ಟು ಬೇಗನೆ ಅದನ್ನು ಖರೀದಿ ಹಾಕೊಂಡು ಏನು ಹಾಸ್ಟೆಲ್ಲು ನಮ್ಮ ಮಕ್ಕಳಿಗೆ ಒಂದೇನು ಮಾಡಿ ಅವ್ರಿಗೆ ಏನ್ ಮಾಡ್ತಾ ಇದ್ವಿ ಅದನ್ನ ಮೊದಲು ನಾವು ಮಾಡ್ತೀವಿ. ನಿಮ್ಮದು ನಿರಂತರವಾಗಿ ಇವತ್ತು ಇಡೀ ಕರ್ನಾಟಕದ ನಮ್ಮ ಸಮಾಜಕ್ಕೆ ಮಾದರಿಯಾದಂಥ ಕೆಲಸ ಇವತ್ತು ರಾಯಬಾಗ್ ತಾಲೂಕಿನ ಜನ ನೀವು ಮಾಡ್ತಾ ಅದಕ್ಕೆ ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ.
ಅದೇ ರೀತಿ ನಮ್ಮ ಗುರುಗಳಿಗೆ ಹೇಳಿದ್ರು, ಈ ಟ್ರಸ್ಟ್ ಮಾಡಿದ್ರೆ ಯಾವುದೇ ರಾಜಕಾರಣಿನ ಅದ್ರಾಗ ಹಾಕೋಬೇಡ ಅಂತ ಹೇಳಿ. ಬಿಜೆಪಿ ಹಾಕೋಬೇಡ್ರಿ, ಕಾಂಗ್ರೆಸ್ ಹಾಕೋಬೇಡ್ರಿ, ದಳನೂ ಹಾಕೋಬೇಡ್ರಿ. ಸ್ವತಂತ್ರವಾದಂತ ಎಲ್ಲಾ ಪಕ್ಷದ ತ್ಯಾಗ ಮಾಡಿ ಸಮಾಜಕ್ಕೆ ನಾನು ಸೇವೆ ಮಾಡ್ತೇನೆ ಅಂತ ಕೂಡಿ ಒಂದು ಟ್ರಸ್ಟ್ ಮಾಡಿ ಎಲ್ಲಾ ಜಿಲ್ಲಾದಿಂದ ಒಬ್ಬೊಬ್ಬನ ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ರೀತಿ ಗೊಂದಲ ಇರ್ಲಾರ್ದೆ ಇದು ಜನ ಕೊಟ್ಟ ರೊಕ್ಕದ ಆಸ್ತಿ ಇದು. ಇದು ಎಂದೂ ಯಾವುದೇ ಒಂದು ವ್ಯಕ್ತಿಯ ಹೆಸರಿನಿಂದ ಆಗಬಾರ್ದು. ಯಾಕಂದ್ರೆ ನಮ್ಮ ಬಿಜಾಪುರನಾಗ ಒಂದು ನೂರ ಐವತ್ತು ಎಕರೆ ಜಮೀನು ಮಾಡಿ ನಾನು ನಮ್ಮ ದೇವಸ್ಥಾನ ಒಂದಂದ್ರೂ ಮೂರು ಎಕರೆ ಇವತ್ತು ಹತ್ತು ಕೋಟಿ ರೂಪಾಯಿ ಕಿಮ್ಮತ್ತಾಗ್ತದೆ. ಅದು ನನ್ನ ಹೆಸರಿನಲ್ಲೇ ಇತ್ತು. ಆ ನನ್ನ ಹೆಸರು ಅನಿವಾರ್ಯ ಅವಾಗ ಸರ್ಕಾರ ನೇರವಾಗಿ ಒಂದು ಟ್ರಸ್ಟಿಗೆ ನಾವು ಖರೀದಿ ಹಾಕೊಳಕ್ ಬರ್ತಿಲ್ಲ, ನನ್ನ ಹೆಸರಲ್ಲೇ ಮಾಡ್ಕೊಂಡಿದ್ದೆ. ಮೂರು ಎಕರೆ ಒಂಬತ್ತು ಗುಂಟೆ. ಇವತ್ತು ನಾನು ಮೂರು ಸಾವಿರ ಹುಡುಗರು ಸಂಕರ ಬಸವ ಶಿಶು ನಿಕೇತನ ಅಂತ ಐತಿ. ನನಗೇನಾಗಿದೆ ಆಯ್ತು ಒಂದು ಮೂರು ಸಾವಿರ ಒಂದು ನಮ್ಮ ದೇವಸ್ಥಾನದ ತಿಜೋರಿಯಲ್ಲಿ ಒಂದು ಅಫಿಡೇಟ್ ಮಾಡಿ ಇಟ್ಟಿದ್ದಾರೆ. ನಾಳೆ ನನಗೇನಾದ್ರೂ ಆಗಿ ಆಕಸ್ಮಿಕ ನಂದೇನಾರ ಆಯ್ತು ಅಂದ್ರೆ ಈ ಮೂರು ಎಕರೆ ಒಂಬತ್ತು ಗುಂಟೆ ಇದು ಸಿದ್ದೇಶ್ವರ ದೇವಸ್ಥಾನದ ಆಸ್ತಿ. ಇದರ ಮೇಲೆ ನನ್ನ ಕುಟುಂಬದ ಯಾವುದೇ ಅಧಿಕಾರ ಇಲ್ಲ. ಆ ಟ್ರಸ್ಟಿನವರು ಯಾವಾಗ ಖರೀದಿ ಹಾಕಿ ಕೊಡ್ಬೇಕಂತಾರೆ ಹಾಕಿ ಅವಾಗ ನೀವು ಹಾಕಿ ಕೊಡ್ಬೇಕಂತೇಳಿ ಎಲ್ಲಾ ನಮ್ಮ ಡೈರೆಕ್ಟರ್ಗಳ ಹೆಸರಿನಲ್ಲಿ ಆಸ್ತಿ. ನನ್ನ ಹೆಸರಲ್ಲಿ ಒಂದು ಐವತ್ತು ಎಕರೆ ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ, ಅಲ್ಲಿದು ಆಸ್ತಿನೂ ಡೈರೆಕ್ಟರ್ ಹೆಸರು ಎಲ್ಲದೂ ಅಫಿಡೇಟ್ ಮಾಡಿದ್ವಿ. ಎಲ್ಲಾನು ಸಿದ್ದೇಶ್ವರ ಸಂಸ್ಥೆಗೆ ನಾವು ಬಿಟ್ಕೊಟ್ವಿ. ಎಂಬತ್ತು ಎಕರೆ ಗೋಶಾಲೆ ಎಂಬತ್ತು ಎಕರೆ ತಗೊಂಡಿದ್ವಿ ನಾವು. ಒಂದು ಫೂಟು ಸಹಿತ ಇವತ್ತು ನಮ್ಮ ಕೈಯಿಂದಲ್ಲ ಎಲ್ಲ ಸಿದ್ದೇಶ್ವರ ದೇವಸ್ಥಾನದ ಆಸ್ತಿ ನಾವು ಮಾಡಿದ್ದೀವಿ. ಹಂಗೆ ಗುರುಗಳು ಏನು ಮಾಡ್ತಾರೆ ಆ ಟ್ರಸ್ಟ್, ಅದು ಸಾರ್ವಜನಿಕ ಆಸ್ತಿ, ಜನರ ಆಸ್ತಿ, ಅದನ್ನು ನುಂಗಬೇಕನ್ನುವಂತ ಟ್ರಸ್ಟಿಗಳಲ್ಲಿ ಇರಬಾರ್ದು ಅಷ್ಟೇ. ನಾವು ಅದು ಜನ ಜನ ಕೊಟ್ಟಂತ ದುಡ್ಡಿನಿಂದ ಇರುವಂತ ಆಸ್ತಿಯನ್ನ ಗುರುಗಳು ರಕ್ಷಣೆ ಮಾಡಬೇಕು, ಒಂದು ಒಳ್ಳೆಯ ಟ್ರಸ್ಟ್ ಮಾಡಬೇಕು. ಅನ್ನದಾಸೋಹ, ಶಿಕ್ಷಣ ದಾಸೋಹ, ನಮ್ಮ ಜನ ಒಮ್ಮೊಮ್ಮೆ ತಂದೆ ತಾಯಿಗಳನ್ನು ನೋಡ್ಕೊಳ್ಳಾಕರು ಇರ್ತಾರೆ. ಪಾಪ ವಯಸ್ಸಾಗಿದ್ರೆ ಬಂದು ಅಲ್ಲೇ ಮಠದಾಗೆ ಇದ್ದು ಅವರು ಎಟ್ಟರ ಕಡೆ ಯಾವ ಕಡೆ ಸೇವಾ ಆಗ್ತದೆ ಅಷ್ಟು ಮಾಡ್ಕೊಂಡು ಅಲ್ಲೇ ಇರುವಂತ ವ್ಯವಸ್ಥೆ ಅದನ್ನೂ ಒಂದು ಮಾಡಿ ಒಂದು ಹೊಸ ಚಿಂತನೆಯನ್ನ ಆರೋಗ್ಯದಿಂದ ಇವತ್ತು ಪ್ರಾರಂಭ ಮಾಡ್ತಿದ್ದೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವೆಲ್ಲ ನಾವಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಒಂದು ಚಿಂತನ ಮಂಥನ ಆಗಿದೆ. ಗುರುಗಳು ಏನು ತಮ್ಮ ಮೀಸಲಾತಿ ಹೋರಾಟ ಮಾಡ್ತಾ ಇದ್ದಾರೆ, ಅದನ್ನ ಮುಂದುವರಿಸಿಕೊಂಡು ಜನಜಾಗೃತಿ ಮಾಡೋ ಜೊತೆಗೆ ಇದನ್ನು ಮಾಡಲಿ. ನಾವು ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ. ನಾವೇನೋ ಇದರಿಂದ ಅಪೇಕ್ಷೆ ಪಡೋದಿಲ್ಲ. ನಾನು ಯಾವಾಗಲೂ ಹೇಳಿದ್ದೀನಿ, ನಾ ಯಾವ ಟ್ರಸ್ಟ್ನಾಗೂ ಬರೋದಿಲ್ಲ, ನಿಮ್ಮ ಯಾವ ಹುದ್ದೆಯನ್ನು ನನಗೆ ಬೇಕಾಗಿಲ್ಲ. ನಾನು ಎಲ್ಲಿವರೆಗೆ ಈ ಹೋರಾಟದಲ್ಲಿ ಇರ್ತೇನೆ ಅಂದ್ರೆ, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಕ್ಕ ದಿವಸ ಅವತ್ತೇ ನಾನು ಮುಕ್ತಾಗ್ತೀನಿ ಈ ಹೋರಾಟದಿಂದ. ಹೇಳಿದ್ರು ಅಂದ್ರೆ ನೀವು ಅಧ್ಯಕ್ಷರಾಗಿ ನೀವು ಟ್ರಸ್ಟ್, ನಾ ಯಾವುದೂ ಆಗೋದಿಲ್ಲ, ನನಗೆ ಅದ್ರ ಆಸೆನೇ ಇಲ್ಲ. ನನ್ನ ಕೈಯಾಗ ನಾಲ್ಕೈದು ಸಾವಿರ ಜನ ದುಡಿಯುವಂತ ಸಂಸ್ಥೆಗಳದ. ಅದಕ್ಕೆ ಸುಮ್ಮನೆ ನಾನು ಮತ್ತೊಂದು ಟ್ರಸ್ಟ್ನಾಗ ಕೈ ಹಾಕುದು ಏನೋ ಆಸೆ ಮಾಡಿ ಮಾಡುವಂತ ವ್ಯಕ್ತಿನೂ ಅಲ್ಲ, ಇವರು ಗುರುಗಳು ಹೇಳ್ತಾರೆ. ಅದಕ್ಕೆ ನೀವು ಎಲ್ಲಾ ಜಿಲ್ಲಾದಾಗ ನೀವು ಒಬ್ಬೊಬ್ಬರು ಸಮಾಜದವ್ರು ಒಬ್ಬೊಬ್ಬರು ಟ್ರಸ್ಟಿ ಆಗ್ರಿ. ಗುರುಗಳು ನೀವು ಎಲ್ಲೂ ಲೆಕ್ಕಪತ್ರ ಸರಿಯಾಗಿರ್ಬೇಕು. ನಾ ಪಾದಯಾತ್ರೆದಾಗೂ ಎಲ್ಲ ಅದೇ ಹೇಳ್ತಿದ್ದೆ, ಲೆಕ್ಕಪತ್ರ ಜರ ಕೊಟ್ಟು ರೊಕ್ಕ ಎಷ್ಟೋ ಪಾಪ ಕೈ ಮತ್ತು ಈ ಪಾದಯಾತ್ರೆದಾಗ ತಂತಂದು ಕೊಡ್ತಾರೆ, ಅದನ್ನ ಮಲಾಯಿ ಕುಡಿದು ಆ ಜನ ಕೊಟ್ಟಂತ ರೊಕ್ಕದಾಗ ಕುಡಿದು ತಿನ್ನೋದು ಮಾಡಿ ಜೈಲಿಗೆ ಒಳಗೆ ಹೋಗ್ತಾರೆ. ಮಂದಿ. ಆ ಬೊಮ್ಮಾಯಿಯವ್ರ ಬಳಿ ಮುಖ್ಯಮಂತ್ರಿಗಳು ಐವತ್ತು ಲಕ್ಷ ರೂಪಾಯಿ ತಗೊಂಡ್ ಬಂದಿದ್ರು. ಸಮಾಜಕ್ಕೆ ನಮ್ಗೆ ಹೇಳೇ ಇಲ್ಲ. ನಮ್ಮ ಹಳ್ಳಿ ಮಳ್ಳಿ ಅಲ್ಲಿ ಪ್ಯಾಲೇಸ್ ಭವನಾಗ ಆ ಅಡಿಗೆ ಮಾಡಿದ್ದು ಬಿಲ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ರು. ನಾನು ಬಸವರಾಜ ಬೊಮ್ಮಾಯಿ ಹೇಳಿದ್ರು, ಗೌಡ ಇವ ಬಂದಿದ್ದ ಐವತ್ತು ಲಕ್ಷ ರೂಪಾಯಿ ನೀ ಕಾಯಿಲೆ ಅರ್ಜಿ ತಗೊಂಡ ಬಿಳಿ ನಾವು ಹಾಕೋತೇನೆ ಚುಪ್ಪ ಕಾಯಿಲೆ ಅವರು ಏ ನನ್ನ ಸಮಾಜ ಮೂವತ್ತು ಸಾವಿರ ಹೋಗ್ತದ, ನನ್ನ ಸಮಾಜ ಐವತ್ತು ಸಾವಿರ ಹೋಗ್ತದ. ನಾನೇ ಹೋಗಿದ್ದೆ ಅಲ್ಲಿ ಯಾವುದೋ ಗ್ರಾಮ ನಾವು ಕೇಳೋದು ಏನು ಮಾಡ್ತಿಲ್ಲ. ಭಾಳ ಒಳ್ಳೆಯ ಎಮ್ ಎಲ್ ಸಿಗ್ತಾರ ಅಂತ ಹೇಳಿ ನೇಮಿರಾಜ್ ನಾಯಕ್ ಅಂತ ಹೇಳಿ ನಮ್ಮ ಜೆ ಡಿ ಎಸ್ ನೋಡಿ ನಮ್ಮ ಟಿಕೆಟ್ ಕೊಡಲಿಲ್ಲ ನಮ್ಮ ಅವ್ನ ರಾತ್ರಿ ರಾತ್ರಿ J D S M L A ಯಾಕಂದ್ರೆ ನಮ್ಮ ಐವತ್ತು ಸಾವಿರ ಹೋಗೋದವು ತಮ್ಮ ತಾಂಡ್ಯದವರು ಕೂಡಿ ಎಮ್ ಎಲ್ ಎ ಕಡೆಯಪ್ಪ. ಅದಕ್ಕೆ ಸಮಾಜದ ಹೆಸರಿನಿಂದ ಮತ್ತೊಬ್ಬರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು ನಮ್ಮ ಸಿದ್ಧಾಂತ ಅಂತ ಹೇಳಿ ಇವತ್ತೇನು ಈ ಹೋರಾಟ ನಿರಂತರ ಅಂತ ಹೇಳಿದ್ದೀನಿ, ನಿರಂತರ ಮಾಡ್ತೀವಿ. ಸಿದ್ದು ಸೋತಿದ್ರು ನಾವು ಸಿ ಸಿ ಪಾಟೀಲ್ ಕೆಲವು ಮಂದಿ ಸ್ವಲ್ಪ ಮನುಷ್ಯ ತಿಂತವ್ರು ಅದಾರ ನಮ್ಮ ಸಮಾಜ, ಎಲ್ಲಾರು ಕನ್ನಡ ಮಕ್ಕಳಿಲ್ಲ, ಕಾರಣಿ ಚಲೋ ಅದ. ಅವರೆಲ್ಲರೂ ಕೂತು ನೋಡ್ರಿ, ಅಲ್ಲಿ ಧಾರವಾಡ ರಾಜ್ಯದಾಗ ಒಳ್ಳೆ ಮಾಡಿ ಒಂದು ಒಳ್ಳೆ ಹಾಸ್ಟೆಲ್ ಕಟ್ತೀವಿ. ನೀವು ಅವಾಗ ಅವಾಗ ಕಡೆ ಹೋಗಾಗ ಕೈಯಾಗ ಒಂದು ಏನೋ ನಿಮ್ಮ ತೋಟದಾಗ ಬೆಳೆದಿದ್ದು ಒಂದು ಒಯ್ದು ನಿಮ್ಗೆ ಇಟ್ಟು ಬರ್ತೀವಿ, ತಾನೇ ಬೀಳ್ತೈತಿ.
ಈಗ ದೇವ್ರ ನಮ್ಗೆ ಕೊಟ್ಟಾರ ಅಂದ್ಮ್ಯಾಗ ಒಬ್ಬ ಬಡವನ ಹಿಡಿದು ಒಂದು ಚೀಲ ಜೋಳ ಒಯ್ದು ಕೊಡ್ರಿ. ಮಾದ್ಲಿ ಅಂದ್ರೆ ಇವ್ರು ಮಾದ್ಲಿ ತಂದು ಕೊಟ್ರು. ಹಾ ಮಾದಲಿ ಒಬ್ರು ಎಷ್ಟೋ ಒಂದು ಲಕ್ಷ ಕರ್ನಾಟಕ ತಂದು ಕೊಟ್ರು. ಅದು ಒಂದು ಗೋಡೌನ್ ಮಾಡಿದ್ವಿ, ಗೋಡೌನ್ ತುಂಬ ಒಟ್ಟಿ ಹಿಂಗ್ ಪೀಕಟ್ಟೆ ಹೊಟ್ಟಿದ್ವಿ. ಈಗ ಹಂಗೆ ನಮ್ಮದು ಕೂಡಲ ಸಂಗಮ ಸ್ವಾಮಿಗಳು ಏನು ಇಲ್ಲಿ ಇದು ಮಾಡ್ತೀವಲ್ಲ, ಅದು ಹಂಗೆ ಆಗ್ತದೆ. ಯಾಕಂದ್ರೆ ನಾವೆಲ್ಲ ರೈತರು ಅನ್ನೋದ್ರಿಂದ ನಮಗ ಅದು ಏನು ಕಡಿಮೆ ಎಲ್ಲ ಅಂತ ಹೇಳ್ತೀವಿ. ಹಂಗೆ ಸಮಾಜ ಭವಿಷ್ಯ ಕೆಲಸ ಮಾಡೋಣ ಅಂತ ಹೇಳ್ಕೊಂಡು ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಪಂಚಮಸಾಲಿ ಸಮಾಜಕ್ಕೆ.